ದುಬೈನಲ್ಲಿ ನಡೆಯುವ ಏಷ್ಯಾ ಕಪ್ ಕ್ರಿಕೆಟ್ ಮ್ಯಾಚ್ ಅಭಿಮಾನಿಗಳಲ್ಲಿ ಕಾತುರತೆ ಹೆಚ್ಚು ಮಾಡಿದೆ. ಬದ್ಧ ವೈರಿಯಂತೆ ಕಾಣುವ ಪಾಕಿಸ್ತಾನದ ಮೇಲೆ ಯಾವುದೇ ಕಾರಣಕ್ಕೂ ಭಾರತ ಸೋಲು ಕಾಣಬಾರದು ಹಾಗೂ ಪ್ರತಿ ಪಂದ್ಯ ಗೆಲ್ಲಲೇಬೇಕು ಎಂಬ ಕಾತುರತೆ ನಮ್ಮ ಕ್ರಿಕೆಟ್ ಪ್ರೇಮಿಗಳಲ್ಲಿದೆ. ಅದರಂತೆ ಇವತ್ತು ನಡೆಯುವ ಮ್ಯಾಚ್ನಲ್ಲಿ ಭಾರತ ಗೆದ್ದು ಬರಲಿ ಅಂತ ದಾವಣಗೆರೆಯ ಕ್ರಿಕೆಟ್ ಪ್ರೇಮಿಗಳು ಶುಭ ಕೋರಿದ್ದಾರೆ. ಇನ್ನು ಈ ಬಗ್ಗೆ ನಮ್ಮ ದಾವಣಗೆರೆ ಪ್ರತಿನಿಧಿ ಮಲ್ಲಿಕಾರ್ಜುನ ಕೈದಾಳೆ ಕ್ರಿಕೆಟ್ ಪ್ರೇಮಿಗಳೊಂದಿಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಸರ್, ಈಗಾಗಲೇ ಮೊದಲನೇ ಮ್ಯಾಚು ಯು ಎ ಇ ಮೇಲೆ ಭರ್ಜರಿ ಗೆಲುವನ್ನು ಇಂಡಿಯಾ ನಾವು ದಾಖಲಿಸಿದ್ದೀವಿ. ಕೇವಲ ನಾಲ್ಕು ಓವರ್ಗಳಲ್ಲೇ ಒಂದು ಒಂಬತ್ತು ವಿಕೆಟ್ನಲ್ಲಿ ಗೆದ್ದಿದ್ದೀವಿ. ಸೂರ್ಯಕುಮಾರ್ ಯಾದವ್ ಅಬ್ವಿಯಸ್ಲಿ ತುಂಬ ಹೈ ಲೆವೆಲ್ ಕ್ಯಾಪ್ಟನ್ಶಿಪ್ ಮಾಡ್ತಾಯಿದ್ದಾರೆ. ಜೊತೆಗೆ ಹಾರ್ದಿಕ್ ಕಾಮನ್ ಬೆಂಕಿ ಬೌಲರ್, ಅದ್ರ ಜೊತೆಗೆ ನಮ್ಮ ಗಿಲ್ ಒಳ್ಳೆ ಬ್ಯಾಟಿಂಗಲ್ಲಿ ಫಾರ್ಮಲ್ಲಿ ಕೂಡ ಇದ್ದಾರೆ. ಅಭಿಷೇಕ್ ಶರ್ಮನ್ ಸಿಕ್ಸಸ್ ನೋಡೋಕ್ಕೆ ನಾವೆಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ. ಸಿಕ್ಕಾಪಟ್ಟೆ ಅವನ ಮೇಲೆ ಹೋಪ್ಸ್ ಜಾಸ್ತಿ ಇದೆ.
Okay sir.
Sir, ನಾವು ತಿಲಕ್ ವರ್ಮಾ ಫ್ಯಾನು. ಅವ್ನು ಹೊಡಿಲಿ ಅಂತಂದೇ ವೆಯ್ಟ್ ಮಾಡ್ತಾಯಿದ್ದೀವಿ. ಇಂಡಿಯಾ ಗೆಲ್ಲುತ್ತೆ ಅಷ್ಟೇ ಇವತ್ತು.
ನಮಗೆ ಇಂಡಿಯಾ ಗೆಲ್ಲುತ್ತೆ ಸರ್. ಇಂಡಿಯಾ ಇವತ್ತು ಗೆಲ್ಲಬೇಕು.
ಅಂದರೆ ಯಾರೆಲ್ಲ ಆಡಿದರೆ ಅನುಕೂಲ?
ಅಭಿಷೇಕ್ ಶರ್ಮಾ ಆಡ್ತಾನೆ ಸರ್ ಇವತ್ತು.
ಹ್ಞೂ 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 ಪಾಕಿಸ್ತಾನ ಮೇಲೆ ಹೈ ವೋಲ್ಟೇಜ್ ಮ್ಯಾಚ್ ಆಗ್ತದೆ ಇದು.
ಅಭಿಷೇಕ್ ಶರ್ಮಾ ಆಡ್ತಾನೆ. ಹೌದು, ಪ್ರತಿ ವರ್ಷವೂ ಹಿಂಗೆ ಇರುತ್ತಲ್ಲ. ಪ್ರತಿ ವರ್ಷವೂ ಯಾವಾಗಲೂ ಇಂಡಿಯಾ ಪಾಕಿಸ್ತಾನ, ಇಂಡಿಯಾನೇ ಗೆಲ್ಲಬೇಕಲ್ಲ. ಅದು ಯಾವತ್ತಿದ್ರೂ ಗೆದ್ದೇ ಗೆಲ್ಲುತ್ತೆ. ಜೈ ಇಂಡಿಯಾ.
ನಮಗೆ ಇದು ಕುಲ್ದೀಪ್ ಯಾದವ್ ಆ್ಯಂಡ್ ವರುಣ್ ಚಕ್ರವರ್ತಿ ಇಬ್ಬರು ಬಾಲಿಂಗ್ ಮೋಡಿ ಮಾಡಿದರೆ ಈಸಿಯಾಗಿ ಗೆಲ್ಲುತ್ತೆ ಪಾಕಿಸ್ತಾನ ಮೇಲೆ ಮ್ಯಾಚ್.
ಈಗ ಇಂಡಿಯಾ ಇಂಡಿಯಾ ಮತ್ತು ಪಾಕಿಸ್ತಾನ ಮ್ಯಾಚ್ ಅಂತಂದ್ರೆ ಒಂಥರ ಯುದ್ಧ ಅನ್ನೋ ಥರದಲ್ಲಿ ನಾವು ಟ್ರೀಟ್ ಮಾಡ್ತೀವಿ. ಸೊ ಹೇಗೆಲ್ಲ ನೀವು ಸೆಲೆಬ್ರೇಷನ್ ಮಾಡ್ತೀರಿ?
ಸೆಲೆಬ್ರೇಷನ್ ಗೆದ್ಮೇಲೆ ಆಬ್ವಿಯಸ್ಲಿ ಇದ್ದೇ ಇರುತ್ತೆ, ಗೆದ್ದೇ ಗೆಲ್ಲುತ್ತೆ. ಗೆದ್ಮೇಲೆ ಮಾಡ್ತೀವಿ ಸೆಲೆಬ್ರೇಷನ್.
ಸರ್, ಇಂಡಿಯಾ ಗೆಲ್ಲಬೇಕಷ್ಟೇ ಸರ್. ಇಂಡಿಯಾಗೆ ಇಂಡಿಯಾ ಇಂಡಿಯಾ.
ಯಾಕೆ ಯಾಕೆ ಗೆಲ್ಲಬೇಕು?
ಸರ್, ಇಂಡಿಯಾ ಸರ್, ನಮ್ಮ ದೇಶ. ಇಂಡಿಯಾ ಗೆಲ್ಲಬೇಕು.
ಸರ್, ಗಿಲ್ಲು ಆಮೇಲೆ ಅಭಿಷೇಕ್ ಶರ್ಮಾ ಆಡಿದ್ರೆ ಗೆಲ್ಲುತ್ತೆ ಸರ್. ಸರ್, ಅದೇ ಮೊನ್ನೆ ಇದಾಯ್ತಲ್ಲ ಸರ್, ಯುದ್ಧ ಆತಲ್ಲ ಯುದ್ಧ ಆತಲ್ಲ ಸರ್, ಪುಲ್ವಾಮ ಯುದ್ಧ ಆಯ್ತು, ಪುಲ್ವಾಮ ದಾಳಿ ಮಾಡಿದರು, ಅದಕ್ಕೋಸ್ಕರ ಅವ್ರ ಮೇಲೆ ಗೆದ್ದರೆ ಚೆನ್ನಾಗಿ.